ಶಬರಿಮಲೆ ರೀತಿಯಲ್ಲಿ ನಡೆದು ಬರೋದೇ ಇದರ ಪಾವಿತ್ರ್ಯತೆ ಉಳಿಯಲಿಕ್ಕೆ ಕಾರಣ. ಅದನ್ನೇ ಉಳಿಸಬೇಕು ಹೊರತು ರೋಪ್ ವೇ ಮತ್ತೊಂದು ಮಾಡಿ ಇದನ್ನು ಟೂರಿಸಮ್ ಮಾಡಬಾರ್ದು.
ಈ ಕುಮಾರಧಾರ ಉದ್ಭವವಾಗತಕ್ಕಂಥ ಈ ತೀರ್ಥಕ್ಷೇತ್ರ ಇಲ್ಲಿಂದ ಪ್ರಾರಂಭವಾಗುವಂಥ ಕಾರಣ ಕುಮಾರಪಾದ ಪೂಜೆಯನ್ನು ನಮ್ಮ ದೇವಳದ ಮುಖ್ಯ ಅರ್ಚಕರು ನೆರವೇರಿಸಿದ್ದಾರೆ.
ಗುಡಿ ಇದೆ. ಇದು ಕಲ್ಲಿನಲ್ಲಿ ನಮ್ಮ ಹಿರಿಯರು ಕಟ್ಟಿರುವಂತಹ ಗುಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ಸ್ನೇಹಿತರೆ, ಕೊನೆಗೂ ಕುಮಾರ ಪರ್ವತದ ತುತ್ತ ತುದಿಯನ್ನು ನಾವು ತಲುಪೇ ಬಿಟ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಮಾರ ಪಾದ ಪೂಜೆ ನಡೀಲಿಕ್ಕಿದೆ. ಎಲ್ಲ ಭಕ್ತಾದಿಗಳು ಎತ್ತರದ ಬೆಟ್ಟವನ್ನು ಏರಿ ಬರ್ತಾ ಇದ್ದಾರೆ.
ನುಗ್ತಾ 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 ಬರ್ತಾ ಇರೋದು ಬರ್ತಾ ಇರೋದು ಇದು ನಮ್ಮ ಕುಮಾರ ಪರ್ವತ ಚಾರಣ. ಹಾಗೆ ಕುಮಾರ ಪರ್ವತ ಕುಮಾರ ಯಾತ್ರೆ ಚಾರಣದಲ್ಲಿ ಇಲ್ಲಿ ಒಂದು ಅದ್ಭುತವಾದ ಒಂದು ಪ್ಲೇಸ್ ಇದೆ ನೋಡಿ. ನೋಡಿ, ಇದು ಆ ಕಡೆ ಕೆಳಗೆ ಕಾಣುವಂಥದ್ದು ಇದು ನಮ್ಮೂರೇ, ಒಂದು ಹರಿಹರ ಪಲ್ಲತಡ್ಕ ಪ್ರದೇಶ ಕೂಡ ಇಲ್ಲಿ ಬರ್ತದೆ. ನಂತರ ಈ ಕಡೆ ಬಂದರೆ ಮಡಿಕೇರಿ. ಒಂದಕ್ಕಿಂತ ಒಂದು ಪ್ರ ಬೆಟ್ಟ ಗುಡ್ಡಗಳು, ತನ್ನನ್ನು ಮೀರಿ ಇನ್ನೊಂದು, ತಿನ್ನನ್ನು ಮೀರಿ ಇನ್ನೊಂದು ಅಂತೇಳಿ ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ಗುಡ್ಡಗಳಿರುವಂಥದ್ದು ನೋಡಿ. ಇದನ್ನು ಈ ಗುಡ್ಡವನ್ನು ದೂರದಿಂದಲೇ ನೋಡುವಾಗ ನಮಗೆ ತುಂಬ ಆಶ್ಚರ್ಯ, ಭಯ ಎಲ್ಲವೂ ಇದೇ ಬೆಟ್ಟದಲ್ಲಿರುವಂಥದ್ದು. ಸರ್ ನಮಸ್ತೆ.
ನಮಸ್ತೆ.
ಇದು ಕುಮಾರ ಪರ್ವತ ಯಾತ್ರೆ ಅದ್ ಅಥವಾ ಕುಮಾರ ಯಾತ್ರೆ, ಇದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಏರ್ಪಟ್ಟಿರುವಂಥದ್ದು. ಈ ಕುಮಾರ ಯಾತ್ರೆಯ ಏನು ವಿಶೇಷತೆ, ಏನು ನಿಮ್ಮ ಅಭಿಪ್ರಾಯ?
ಕುಮಾರ ಯಾತ್ರೆ ಅಂದರೆ ಇದು ಕುಕ್ಕೆ ಸುಬ್ರಹ್ಮಣ್ಯ ಪವಿತ್ರ ಕ್ಷೇತ್ರ.
ಹಾಂ
ಈ ಪರ್ವತ ಇದು ಈಗ ಕೊಡಗಿನಲ್ಲಿದೆ, ಸೋಮವಾರಪೇಟೆಗೆ. ಹಿಂದೆ ಮದ್ರಾಸ್ ಗೌರ್ಮೆಂಟ್ ಆಡಳಿತ ಬ್ರಿಟಿಷ್ ಕಾಲದಲ್ಲಿ ಎಲ್ಲೋ ಒಂದಾಗಿತ್ತು. ಈಗ ಕರ್ನಾಟಕ ರಾಜ್ಯ ಆಗಿದ್ದರೂ ಇದು ದಕ್ಷಿಣ ಕನ್ನಡ ಜಿಲ್ಲೆ, ಅದು ಇದು ಕೊಡಗಿನಲ್ಲಿದೆ.
ಹೌದು.
ಆಮೇಲೆ ಎರಡನೇದೇನೆಂದರೆ, ಹಿಂದೆ ಯಾವುದು ಇಲ್ಲಿ ಜಾತ್ರೆ ಕಳೆದು ಇಲ್ಲಿ ಬಂದು ಅರ್ಚಕರು ಬಂದು ಒಂದು ಪೂಜೆ ಮಾಡಿ ಹೋಗುವ ಪದ್ಧತಿ ಹಿಂದಿನಿಂದಲೂ ಇತ್ತು. ಆದರೆ ಇದನ್ನು ಎರಡು ಸಾವಿರದ ಹದಿನಾರರಲ್ಲಿ ಆಡಳಿತ ಕಮಿಟಿ, ಕಾಂಗ್ರೆಸ್ ಸರ್ಕಾರ ಆಡಳಿತದಾಗ ನಾನು ಸದಸ್ಯನಾಗಿದ್ದೆ, ಕೃಷ್ಣಮೂರ್ತಿ ಭಟ್ ನನ್ನ ಹೆಸರು, ಹಾಗೆ ಶಿವರಾಮ ರೈಗಳಿದ್ದರು, ಅವರು ಮಾಸ್ಟರ್ ಪ್ಲ್ಯಾನ್ನಲ್ಲಿದ್ದರು, ನಿತ್ಯಾನಂದ ಮುಂಡೋಡಿ, ಮಹೇಶ್ ಕರಿಕಳರು, ಎಲ್ಲರೂ ನಾವೆಲ್ಲ ಸದಸ್ಯರಾಗಿದ್ದು, ಎಲ್ಲರ ಒಮ್ಮತದಲ್ಲಿ ನಿಂಗಯ್ಯರು ಕಾರ್ಯನಿರ್ವಾಹಕರಾಗಿದ್ದು, ಇದೇ ಉದಯಕುಮಾರ್ ಇಂಜಿನಿಯರ್ ಆಗಿದ್ದಾರೆ.
ಹಾಂ ಹಾಂ ಹಾಂ.
ಎಲ್ಲರ ಸಹಕಾರ, ಸಾರ್ವಜನಿಕರಿಂದ ಒಂದು ನಾವು ಮೀಟಿಂಗ್ ನಿರ್ಣಯ ಮಾಡಿ ಒಂದು ಪರ್ವತ ಯಾತ್ರೆ ಮಾಡುವಂಥ, ಆಲ್ರೆಡಿ ನಾವು ಒಂದು ಎಂಟತ್ತು ಕಾರ್ಯಕ್ರಮ ನಿರಂತರ ಈಗ ನಡೀತಾ ಇದೆ. ಇದನ್ನೊಂದು ಚಾರಣ ಯಾತ್ರೆ ಅಂತ ಮಾಡಿ ಭಕ್ತಾದಿಗಳಿಗೆಲ್ಲ ಹೆಸರು ನೋಂದಣಿ ಮಾಡಿ ಫಾರೆಸ್ಟ್ ಇಲಾಖೆಗೆ ಕೊಟ್ಟು ಚೆಕ್ ಪೋಸ್ಟಲ್ಲಿ, ಅಂದರೆ ಇಲಾಖೆಯವರು ಪೂರ್ಣ ಸಹಕಾರ ಇದೆ, ಫಾರೆಸ್ಟ್ನವರು ಏನು ದುಡ್ಡು ತಗೊಳ್ತಾ ಇಲ್ಲ ನಮ್ಮಲ್ಲಿ. ಊಟ ತಿಂಡಿಯ ಒಂದು ವ್ಯವಸ್ಥೆಯನ್ನು ಭಕ್ತರಿಗೆ ಮಾಡಿ ಇಲ್ಲಿ ಪೂಜೆಯನ್ನು ಸಾರ್ವಜನಿಕ ಭಕ್ತಾದಿಗಳು ಸೇರಿ ಮಾಡಿ ಪರಮ ಈಗ ಅದು ರೂಢಿಯಲ್ಲಿದೆ, ನಡೀತಾ ಇದೆ.
ಚಂಪಾಷಷ್ಠಿ ಸುಬ್ರಹ್ಮಣ್ಯದಲ್ಲಿ ಆಗುವಾಗ ಕುಮಾರ ಯಾತ್ರೆಗೆ ಯಾಕೆ ಪ್ರಾಮುಖ್ಯತೆ ಯಾಕೆ ಅಂತ?
ಕುಮ ಕುಮಾರ ಪ್ರಾಮುಖ್ಯತೆ ಯಾಕೆಂದರೆ ಇದು ಯಾವುದು ಈ ಪರ್ವತದಲ್ಲಿ ಇಲ್ಲಿ ತಾರಕಾಸುರನನ್ನು ಕುಮಾರ ಯಾರು ಷಣ್ಮುಖ ವಧಿಸಿ ಪಟ್ಟಾಭಿಷಿಕ್ತನಾಗಿ ಸುಬ್ರಹ್ಮಣ್ಯದಲ್ಲಿ ನೆಲೆಯಾಗಿರ್ತಕ್ಕಂಥ ಜನ್ಮತ ಜನ್ಮತ ಬ್ರಾಹ್ಮಣನಾಗಿದ್ದು ಕರ್ಮತ ರಾಕ್ಷಸನಾದ ತಾರಕಾಸುರ ಬ್ರಹ್ಮ ಆಗ ಬ್ರಹ್ಮಹತ್ಯಾ ದೋಷ ನಿವಾರಣೆಗೆ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಪಾಪ ಪರಿಹಾರಾರ್ಥವಾಗಿ ಸುಬ್ರಹ್ಮಣ್ಯದಲ್ಲಿ ಬಂದು ನೆಲೆ ಆಗ್ತಾನೆ.
ಹಾಂ ಹಾಂ
ನೆಲೆ ಆದಾಗ ಅನ್ನದಾನ ಶ್ರೇಷ್ಠ ಅಂತ ಅನ್ನದಾನ ಸುಬ್ಬಪ್ಪನಾಗಿ ಅಲ್ಲಿರ್ತಾನೆ.
ಹಾಂ
ಸುಬ್ರಾಯ ದೇವರು ಅಂತ ಹಳೆ ಇದರಲ್ಲಿ ಇರುವುದು, ಆದರೆ ಈಗ ಅದು ಸುಬ್ರಹ್ಮಣ್ಯ ಆಗಿದೆ.
ಹೌದು.
ಸುಬ್ರಹ್ಮಣ್ಯ ದೇವರು ಅಲ್ಲಿ ನೆಲೆಯಾಗಿರ್ತಾನೆ. ಯಾಕಂದರೆ ಇದು ದಾರಾ ನದಿ, ಇಲ್ಲಿಂದಲೇ ಈ ಷಣ್ಮುಖನ ಪಾದ ಇದೆ ಇಲ್ಲಿ.
ಹಾಂ ಹಾಂ ಹೌದು.
ಈ ಪಾದದಿಂದಲೇ ಈ ಕುಮಾರಧಾರ ನದಿ ಹರಿಯುವುದರಿಂದ ಕುಮಾರಧಾರ ಅಂತ ಹೆಸರಾಗಿದೆ.
ಹಾಂ, ಈಗ ನಮಗೆ ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಕುಮಾರಧಾರ ನದಿ ಇದೆ, ಅದು ಇದೇ ಕುಮಾರ ಪರ್ವತದಿಂದ ಹರಿಯುವಂಥದ್ದು.
ಇಲ್ಲಿ ಇಲ್ಲಿ ಇವನ ಕುಮಾರಸ್ವಾಮಿ ಈ ಪಾದದಿಂದ ಹರಿಯುವುದರಿಂದಲೇ ಅದು ಕುಮಾರಧಾರವಾಗಿದೆ.
ಹಾಂ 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 ಧಾರೆಯಾಗಿ ಹರಿಯುವಂಥದ್ದು.
ಕುಮಾರ ಅಂದರೆ ಷಣ್ಮುಖ, ಅವನ ಪಾದದಿಂದ. ಹೌದು, ಯಾಕಂದರೆ ಷಣ್ಮುಖದ ಕಲ್ಲುಗಳು ಇಲ್ಲಿ ಸ ಇದು ಅಗದಾಗ ಸಿಗ್ತದೆ.
ಹಾಂ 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 ಹಾಗೆ ಸಿಗ್ತದೆ.
ಅದರಲ್ಲಿ ವಜ್ರವು ಕ ಇದು ಗ್ಲಾಸನ್ನು ಕಟ್ ಮಾಡುವ, ಅಂದರೆ ವಜ್ರದ ಅಂಶವು ಇರ್ಬೋದು ಇದರಲ್ಲಿ.
ಹಾಂ ಹಾಂ
ಆದರೆ ಈಗ ಅದನ್ನು ತೆಗಿತಾರೆ, ತೆಗೆದರೆ ಪೂಜೆ ಮಾಡಬೇಕು ಅಂತಿದೆ, ಆದ್ದರಿಂದ ಯಾರೂ ಸಾಮಾನ್ಯ ತೆಗೆಯುವುದಿಲ್ಲ.
ಹೌದು ಹೌದು.
ಹಾಗೆ
ಮತ್ತೆ ಇಲ್ಲಿ ಒಂದು ದೀಪ ಇದೆ, ಅದು ವರ್ಷ ಇಡೀ ಉರಿತದೆ ಅಂತ ಒಂದು.
ಅಲ್ಲ, ಇದನ್ನು ಶಿವರಾತ್ರಿ ಟೈಮ್ನಲ್ಲಿ ಇಲ್ಲಿ ಕೊಡಗಿನಿಂದ ಬರ್ತಾರೆ, ಬಂದು ಅದನ್ನು ಎಲ್ಲರೂ ಭಕ್ತಾದಿಗಳು ಸೇರಿ ಅದನ್ನು ಉರಿಸ್ತಾರೆ ಶಿವರಾತ್ರಿ ಟೈಮ್.
ಹಾಂ ಹಾಂ
ಯಾಕಂದರೆ ಇಲ್ಲಿ ಕೆಳಗಡೆ ಮಲ್ಲಿಕಾರ್ಜುನ ಶಾಂತ ಮಲ್ಲಿಕಾರ್ಜುನ ದೇವಸ್ಥಾನವಿದೆ. ಯಾಕಂದರೆ ಅದು ಹಿಂದೆ ಲಿಂಗಾಯತರ ಆಡಳಿತ ಇದರಲ್ಲಿತ್ತು, ಲಿಂಗರಾಜರು ಕೊಡಗಿನ ಅರಸನ ಕಾಲದಲ್ಲಿ. ಹಾಗೆ ಅದು ಏನಾಯಿತು ಅಂತೇಳಿದ್ರೆ ಈಗ ಕಾಲಕ್ರಮೇಣ, ಯಾಕಂದರೆ ಅವಿನಾಭಾವ ಸಂಬಂಧ ಸುಬ್ರಹ್ಮಣ್ಯಕ್ಕೂ ಈ ಹೆಗಡೆ ಮನೆ ಶಾಂತ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೂ ಇತಿಹಾಸ ಇದೆ. ಇದನ್ನೆಲ್ಲ ಯಾರು ಓದ್ತಾ ಇಲ್ಲ.
ಯಾಕಂದರೆ ಶೈವ ಸಂಪ್ರದಾಯದ ದೇವಸ್ಥಾನ ಎಲ್ಲಿಯೂ ಶೈವ ಪದ್ಧತಿಯಲ್ಲಿ ಆಗ್ತದೆ, ಅಲ್ಲಿಯೂ ಆಗಬೇಕು. ಸ್ಮಾರ್ತ ಬ್ರಾಹ್ಮಣರೇ ಪೂಜೆ ಮಾಡ್ತಾ ಇದ್ದದ್ದು ಕಾಲಕ್ರಮೇಣ ಅದು ಯಾವುದೋ ಒಂದು ಇದರಿಂದ ಅಳಿಯಿತು. ಆದರೆ ಇದು ಯಾವುದು ಶಿವಾಂಶ ಅಲ್ಲಿರುವುದರಿಂದ ಶಿವನ ಕೃಪೆಗೆ ಜಾಸ್ತಿ ಆಗಬೇಕು. ಇದು ಯಾವತ್ತು ಪಾರಾಯಣಗಳು ಮತ್ತೊಂದು ಎಲ್ಲವೂ ಶಿವತತ್ವವನ್ನು ಅಳವಡಿಸ್ಕೊಂಡು ಹೋಗಬೇಕು. ನಾರಾಯಣನು ಬೇರೆ ಅಲ್ಲ, ಶಿವನು ಬೇರೆ ಅಲ್ಲ, ಆದರೆ ಆಯಾ ದೇವರಿಗೆ ಆಗುವಂಥದ್ದು ಅದಾಗಬೇಕು.
ಈಗ ನಮಗೊಂದು ಮೂಡಿರುವಂಥ ಒಂದು ಪ್ರಶ್ನೆ ಏನಂದರೆ, ನೀವು ಇಲ್ಲಿ ನೋಡುವಾಗ ತುಂಬ ಹಿರಿಯರು, ಇಲ್ಲಿ ಯುವಕರು ಹೆಚ್ಚಾಗಿ ಯುವಕರು ಬಂದಿದ್ದಾರೆ.
ಇಲ್ಲ, ನನ್ನಷ್ಟು ನನ್ನ ಜ
ಆದರೆ ಹಿರಿಯರು ನೀವು ಅಲ್ಲಿಂದ ಬರೋದಿದ್ರೆ ಯಾತ್ರೆ ಯಾವ ಧೈರ್ಯದಲ್ಲಿ ಹಮ್ಮಿಕೊಂಡಿದ್ದೀರಿ, ಹೇಗೆ ಅಂತ?
ಅಲ್ಲ, ನಾನು ದೈ ಧೈರ್ಯ ಏನಿಲ್ಲ, ಆರೋಗ್ಯ ಇರುವಷ್ಟಿನ ಒಂದು ಬರುವಂತಿದೆ. ಆದರೆ ಭಗವದ್ ಕೃಪೆ ಪ್ರತಿಯೊಬ್ಬನೂ ಬರುವುದಷ್ಟೇ ಯಾವುದು. ಯಾಕಂದರೆ ಇದೆಲ್ಲ ಮುಂದೆ ಸಿಗೋದಿಲ್ಲ. ಆಗ ಒಂದು ಭಗವ ಈಗ ಬ ಯಾಕಂದರೆ ಭಕ್ತಿ ಭಾವಗಳು ಯಾವತ್ತೂ ಬಲವಂತದ್ದಲ್ಲ, ಅವನವನ ನಂಬಿಕೆಯ ಮೇಲಿರ್ತದೆ. ಆ ನಂಬಿಕೆಗಳು ಹೇಗಿರ್ತದೆ ಅಂದರೆ ಸ್ವಾರ್ಥ ಪರವಾಗಿರಬಾರ್ದು. ನಮ್ಮ ಚಿಂತನೆಗಳು ಯಾವುದಿದ್ದರೂ ದುರಾಲೋಚನೆ ಆಗಬಾರದು, ದೂರದ ಆಲೋಚನೆಯಾಗಿ ಜನರಿಗೆ ಪ್ರಯೋಜನ ಆಗುವಂಥದ್ದು ಇದಾಗಬೇಕು. ಇದರಲ್ಲಿ ಯಾಕಂದರೆ ಮನಕ್ಕೆ ಮುದ ನೀಡ್ತದೆ. ಆಮೇಲೆ ಒಂದು ಕ್ಷೇತ್ರದ ಸಂದರ್ಶನ ಆದಾಗ ನನಗೊಂದು ಆತ್ಮಸಾಕ್ಷಿಗೊಂದು ಸಂತೋಷವನ್ನು ಕೊಡ್ತದಲ್ಲ. ಅದಕ್ಕೆ ಈಗ ದೇವಸ್ಥಾನಕ್ಕೆ ಭಕ್ತರು ಬರುವುದು ಯಾಕೆ? ಅವನು ಭಕ್ತಿಗಳು, ಅವನು ಮನೆಯಲ್ಲೇ ಅವನು ಇದು ಭಕ್ತಿ ಅನುಸಾರವಾಗಿ ಅವನು ಪೂಜೆ ಮಾಡಿದರೂ ದೇವರು ಸ್ವೀಕಾರ ಮಾಡ್ತಾನೆ. ಅರಸರ ಕಾಲದಲ್ಲಿ ಅರಸರು ಖರ್ಚು ಮಾಡ್ತಿದ್ದರು. ಈಗ ಸರ್ಕಾರ ಬಂದ ಮೇಲೆ ಖರ್ಚು ವೆಚ್ಚಕ್ಕಾಗಿ ಒಂದೊಂದು ಪೂಜೆಗಳು ಪುರಸ್ಕಾರಗಳು ನಡೀತಾ ಇದೆ. ಆ ಖರ್ಚು ವೆಚ್ಚಕ್ಕಾಗಿ ಅದು ಏರಿಕೆಯನ್ನು ಕಾಣ್ತದೆ, ಇಳಿಕೆಯನ್ನು ಕಾಣ್ತದೆ. ಅದು ಸ್ವಾಭಾವಿಕ, ಕಾಲಕ್ಕನುಗುಣವಾಗಿ ಹೋಗ್ತದೆ. ಇಲ್ಲಿ ಮಾಮೂಲಿ ಭಕ್ತರು ಬಂದಾಗ ಅಂದರೆ ಬೇಸಿಗೆಯಲ್ಲಿ ಹೆಚ್ಚಾಗಿ ಬರುವುದು.
ಹಾಂ
ಯಾಕಂದರೆ ಇದಕ್ಕೊಂದು ನಿರ್ಬಂಧವನ್ನು ಇರಿಸಿದ್ದಾರೆ. ಯಾಕಂದರೆ ಸ್ವಚ್ಛತೆಯನ್ನು ಕಾಪಾಡೋ ದೃಷ್ಟಿಯಿಂದ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದಾರೆ. ಆಮೇಲೆ ಬೆಂಕಿ ಪೊಟ್ಟಣ ಹಿಡಿದು ಯಾವುದೇ ಇಲ್ಲಿ ತರಬಾರದು, ಅಂದರೆ ಬೆಂಕಿ ಕಾಡು ಪ್ರಾಣಿಗಳಿಗೆ ಹಾನಿ ಆಗ್ತದೆ ಅಂತ ನಿರ್ಬಂಧ, ರಾತ್ರಿಯಲ್ಲಿ ನಿಲ್ಲಬಾರದು ಅಂತಲೂ ಮಾಡಿದ್ದಾರೆ. ಆದರೆ ಚಾರಣಿಗರು ಬಂದರೆ ಅವರ ಮನದಿಚ್ಛೆಯ ಪ್ರಕಾರ ಅವರವರು ಪೂಜೆಯನ್ನು ಮಾಡಿ ಹೋಗುವುದಷ್ಟೇ.
ಹಾಂ ಹಾಂ
ನಿತ್ಯ ಪೂಜೆ ಅಂತೇಳಿ ಇಲ್ಲ. ಯಾಕಂದರೆ ಇಲ್ಲಿ ಉಳ್ಕೊಳ್ಳುವ ವ್ಯವಸ್ಥೆಗಳು ಇಲ್ಲ, ಮತ್ತು ಅದು ಸಾಧು ಅಲ್ಲ, ಸಾಧ್ಯವೂ ಅಲ್ಲ, ಸಾಧು ಆದರೂ ಸಾಧ್ಯವೂ ಅಲ್ಲ.
ಇಲ್ಲಿ ಈ ಕುಮಾರ ಪರ್ವತಕ್ಕೆ ಬರಲಿಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಎಷ್ಟು ಎರಡು ದಾರಿ ಇದೆ.
ಹ್ಞೂ
ಒಂದು ದೇವರಗದ್ದೆ,
ಇದೆ, ಅದರಿಂದ ಬರುವುದು ಗಿರಿಗದ್ದೆಯಾಗಿ.
ಗಿರಿಗದ್ದೆಯಾಗಿ.
ಅಂದರೆ ಅದು ಪುಷ್ಪಗಿರಿಯೇ ಇದು, ಅಂದರೆ ಇದು ಪುಷ್ಪಗಿರಿ ಬೆಟ್ಟದ ಕೊನೆಯ ಭಾಗ ಅಲ್ವಾ, ತಪ್ಪಲು ಕೆಳಗೆ. ಆದರೆ ಒಂದು ಆ ಕಡೆಯಿಂದ ಒಂದು ಇದು ಎರಡು ಸೋಮವಾರಪೇಟೆ ತಾಲೂಕಿಗೆ ಸೇರಿರುವುದು. ಅದರ ಸೋಮವಾರಪೇಟೆ, ಅದು ಸೋಮವಾರಪೇಟೆ ಅಂದರೆ ನಮ್ಮ ಸುಬ್ರಹ್ಮಣ್ಯ ಇರುವುದು ಗಿರಿಗದ್ದೆಯಿಂದ ಕೆಳಗೆ ಗಡಿ ಭಾಗದಲ್ಲಿ, ದಕ್ಷಿಣ ಕನ್ನಡದ ನ ದಕ್ಷಿಣ ಕನ್ನಡ.
ಈ ಪ್ರದೇಶ ಈಗ ಸೋಮವಾರಪೇಟೆ. ಹೌದು, ಸೋಮವಾರಪೇಟೆ. ಹಾಂ, ನಂತರ ದಕ್ಷಿಣ ಕನ್ನಡ ಜಿಲ್ಲೆ,
ಈ ಕಡೆ ಕೊಡಗು ಬರ್ತದೆ, ಇದು ಹಾಗೆ ಇಲ್ಲಿ ಇದು ಕೊಡಗಿ, ಆ ಕಡೆ ಬಂದು ಸಕಲೇಶ್ಪುರ ಬರ್ತದೆ ಗಡಿ ಪ್ರದೇಶದಲ್ಲಿ.
ಕೊಡಗು ಜಿಲ್ಲೆ.
ಅದರಿಂದ ಇಲ್ಲಿ ಇದು ಸಾಕಷ್ಟು. ಅಂದರೆ ಹಿಂದೆ ಶಾಲಿನಿ ಗೋಯಲ್, ಈಗಿನ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿ, ಅವರು ಒಮ್ಮೆ ಆಡಳಿತಾಧಿಕಾರಿಯಾಗಿದ್ದರು. ಆಗ ಒಂದು ರೋಪ್ ವೇ ಒಂದು ಪ್ರಸ್ತಾಪ ಮಾಡಿದ್ದರು. ಅದು ಕೊನೆಗೆ ಅಲ್ಲಿಗೆ ನಿಂತೋಯ್ತು. ಯಾಕಂದರೆ ಇದು ಶಬರಿಮಲೆ ರೀತಿಯಲ್ಲಿ ನಡೆದು ಬರೋದೇ ಇದರ ಪಾವಿತ್ರ್ಯತೆ ಉಳಿಯಲಿಕ್ಕೆ ಕಾರಣ. ಅದನ್ನೇ ಉಳಿಸಬೇಕು ಹೊರತು ರೋಪ್ ವೇ ಮತ್ತೊಂದು ಮಾಡಿ ಇದನ್ನು ಟೂರಿಸಮ್ ಮಾಡಬಾರ್ದು.
ಯಾಕಂದರೆ ಕ್ಷೇತ್ರಕ್ಕೆ ಅದಕ್ಕೆ ಅದಕ್ಕಾದ ಪಾವಿತ್ರ್ಯತೆ ಇದೆ. ಈಗ ಜನ ನಡೆದಾಡೋದು ಕಡಿಮೆ ಆಗಿದೆ. ಆಗ ಸ್ವಲ್ಪ ಜನರಿಗೆ ಮುದ ನೀಡ್ತದೆ ಮತ್ತು ಎಲ್ಲ ಮಟ್ಟಿಗೂ ಇದು ಒಳ್ಳೆಯದು ನಡ್ಕೊಂಡು ಬರುವುದು. ವಾಹನಗಳು ಬಂದಾಗ ಮತ್ತಷ್ಟು ಇದಾಗ್ತದೆ ಹೊರತು ಅದು ಒಳ್ಳೆಯದು ಅಂತ ಕಾಣುವುದಿಲ್ಲ. ಸೌಕ
ಏನಂದರೆ ಹಿಂದಿನ ಪರಂಪರೆ ಯಾವ ರೀತಿ ನಡೀತಾ ಹೋದೆ ಅದೇ ರೀತಿ ಈಗ ನಡಿಬೇಕು ಅಂತ ನೀವು ಹೇಳೋದು.
ನಡೀತಾ ಇದೆ. ಅಂದರೆ ಕಾಲಕ್ರಮ ಕಾಲಕ್ರಮೇಣ ಹೇಗಾಗ್ತದೆ ಅಂದರೆ ಈಗ ಹಾಗೆ ನೋಡ್ತಾ ಹೋದರೆ ವಾಹನ ಸೌಲಭ್ಯ ಒಳ್ಳೆಯದಾದರೂ ಈಗ ನೂಚಿಲಕ್ಕೆ ಒಂದು ನಮ್ಮ ಸುಬ್ರಹ್ಮಣ್ಯ ಗಡಿ ಭಾಗಕ್ಕೆ ಸೋಮವಾರಪೇಟೆ ಭಾಗದಿಂದ ಆಲ್ರೆಡಿ ರೋಡುಗಳು ಬಂದ ಆಗಿದೆ.
ಹಾಂ, ಇನ್ನೂ ನಡಿಬೇಕು ಅಂತ.
ಒಂದು ಸೇತುವೆ ಆದರೆ ನಮ್ಮ ಸುಬ್ರಹ್ಮಣ್ಯ ಸಂಪರ್ಕ ಈ ಬೀಡದಲ್ಲಿ ಈ ಸೋಮವಾರಪೇಟೆಯಿಂದ ಭಾಳ ಹತ್ತಿರ, ಖಾಲಿ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಆಗ್ತದೆ. ಸರ್ಕಾರ ಅನುಮತಿ ಕೊಡ್ತಾ ಇಲ್ಲ, ಕೊಡಬೇಕು. ಇವತ್ತು ಅಲ್ಲಿ ನಿಮ್ಮ ಗಾಳಿ ಬೀಡು ಇದೆಲ್ಲ ಕೊಟ್ಟರೆ ಸುಬ್ರಹ್ಮಣ್ಯ ಒಂದು ಪ್ರಧಾನ ವ್ಯಾಪಾರ ಕೇಂದ್ರ ಆಗ್ತದೆ. ಸರ್ಕಾರ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳೋದು ಅದು ಜನಪ್ರತಿನಿಧಿಗಳ ಅಸಡ್ಡೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮುಂದುವರೆದು ಮಾಡಿದರೆ ಖಂಡಿತವಾಗಿಯೂ ಆಗ್ತದೆ.
ಆಯ್ತು ಸರ್, thank you.
ಆಯ್ತು, ಕಾಣುವ.
ಇದಿಷ್ಟು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಮಾಜಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾಗಿರುವಂಥ ಶ್ರೀ ಕೃಷ್ಣಮೂರ್ತಿ ಭಟ್ ಇವರ ಮಾತು ಮಾತು. ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಕುಮಾರ ಯಾತ್ರೆಯ ಇನ್ನು ಮುಂದಿನ ವಿಡಿಯೋವನ್ನು ತೋರಿಸ್ತಾ ಮುಂದುವರಿತಿದ್ದೇವೆ. ವೀಕ್ಷಕರೇ, ಇವತ್ತು ಕುಮಾರ ಯಾತ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಎಲ್ಲ ಭಕ್ತಾದಿಗಳು ಹಾಗೂ ವ್ಯವಸ್ಥಾಪನಾ ಸಮಿತಿ ಸದಸ್ಯರೆಲ್ಲ ನಾವು ಸೇರಿ ಕುಮಾರ ಯಾತ್ರೆ ಬಂದು ಇಲ್ಲಿ ಕುಮಾರ ಪಾದ ಪೂಜೆ ಈಗಾಗಲೇ ನಡೆದಿದೆ. ಈಗ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ ಅಶೋಕ್ ನೆಕ್ರಾಜಿಯವರು ನಮಗೆ ಇದರ ಬಗ್ಗೆ ಅವರ ಅಭಿಪ್ರಾಯವನ್ನು ನಮಗೆ ತಿಳಿಸಲಿಕ್ಕಿದ್ದಾರೆ. ಸರ್, ಏನಿದು ಕುಮಾರ ಯಾತ್ರೆ ಅಂದರೆ ಏನು?
ಸಾಂಪ್ರದಾಯಿಕವಾಗಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಚಂಪಾಷಷ್ಠಿ ನಡೆದ ನಂತರ ಅಷ್ಟಮಂಗಳದಲ್ಲಿ ಕಂಡುಬಂದಂತೆ ವರ್ಷಂಪ್ರತಿ ಅಲ್ಲಿಯ ಪೂಜೆ ವಿಧಿವಿಧಾನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಮುಗಿದ ನಂತರ ಇಲ್ಲಿ ಬಂದು ಕುಮಾರ ಕುಮಾರ ಪಾದ ಪೂಜೆಯನ್ನು ಮಾಡತಕ್ಕಂಥ ಒಂದು ವ್ಯವಸ್ಥೆ ನಡೆದು ಬಂದಾಗಿದೆ. ಪೂರ್ವ ನಿಯೋಜಿತವಾದಂಥ ಅಷ್ಟಮಂಗಳದಲ್ಲಿ ಏನು ಕಂಡುಬಂದಿದೆ, ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯಕ್ಕೂ ಕುಮಾರ ಪರ್ವತಕ್ಕೂ ಇರತಕ್ಕಂಥ ಅವಿನಾನುಬಂಧ ಸಂಬಂಧದ ಪ್ರಕಾರ ಮತ್ತು ಈ ಕುಮಾರಧಾರ ಉದ್ಭವವಾಗತಕ್ಕಂಥ ಈ ತೀರ್ಥಕ್ಷೇತ್ರ ಇಲ್ಲಿಂದ ಪ್ರಾರಂಭವಾಗುವಂಥ ಕಾರಣ ನಾವು ಇಲ್ಲಿ ಬಂದು ಈ ಸಾನ್ನಿಧ್ಯದಲ್ಲಿ ವಿಶೇಷವಾದಂಥ ನಮ್ಮ ದೇವಳದ ಆಡಳಿತ ಮಂಡಳಿ ಮತ್ತು ದೇವಸ್ಥಾನದ ನಮ್ಮ ಮುಖ್ಯ ಪ್ರಧಾನ ಅರ್ಚಕರು, ಸಿಬ್ಬಂದಿ ವರ್ಗ ಮತ್ತು ಊರಿನವರು, ಭಕ್ತಾದಿಗಳು ಎಲ್ಲ ಬಂದು ಈ ಚಾರಣವನ್ನು ಮಾಡಿ ಹನ್ನೆರಡು ಗಂಟೆಗೆ ಈ ಕುಮಾರ ಪರ್ವತದಲ್ಲಿ ಕುಮಾರ ಪಾದ ಪೂಜೆಯನ್ನು ನಮ್ಮ ದೇವಳದ ಮುಖ್ಯ ಅರ್ಚಕರು ನೆರವೇರಿಸಿದ್ದಾರೆ. ಈ ಪೂಜೆ ಮಾಡುವ ಒಂದು ಸಲುವಾಗಿ ಕ್ಷೇತ್ರದ ಒಂದು ಸುಬ್ರಹ್ಮಣ್ಯನ ಅನುಗ್ರಹದಿಂದ ಎಲ್ಲ ನಾಡಿನ ಜನತೆಗೆ ಸುಭಿಕ್ಷೆಯನ್ನು ನೀಡತಕ್ಕ ಸುಬ್ರಹ್ಮಣ್ಯ ನೀಡ್ತಾನೆ ಅಂತ ಹೇಳತಕ್ಕಂಥ ನಂಬಿಕೆಯೊಂದಿಗೆ ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ವರ್ಷಕ್ಕೆ ಒಂದು ದಿವಸ ಇಲ್ಲಿ ಬಂದು ಕುಮಾರ ಪಾದ ಪೂಜೆಯನ್ನು ಮಾಡತಕ್ಕಂಥ ವ್ಯವಸ್ಥೆ ನಾವು ಆಡಳಿತ ಮಂಡಳಿಯ ದೇವಳದ ವತಿಯಿಂದ ನಾವು ಇಟ್ಟುಕೊಂಡಿದ್ದೇವೆ.
Thank you sir.
Thank you.
ವೀಕ್ಷಕರೇ, ಇದು ಕುಮಾರ ಪಾದ ಪೂಜೆಯ ಬಗ್ಗೆ ನಮ್ಮ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಕೊಟ್ಟಂಥ ಮಾಹಿತಿ. ಇನ್ನು ಮುಂದೆ ನಮ್ಮ ಚಾರಣ ಕುಮಾರ ಪಾದ ಪೂಜೆಯಾಗಿ ಇನ್ನು ಕುಕ್ಕೆ ಸುಬ್ರಹ್ಮಣ್ಯದ ಕಡೆ ಜರುಗಲಿಕ್ಕಿದೆ. ಎಸ್, ಇದು ಕುಮಾರ ಪರ್ವತ ಚಾರಣದ ವ್ಯೂ ನೋಡಿ. ಚಾರಣ ಅತ್ಯಂತ ಕಷ್ಟಕರದ ಚಾರಣ ಅಂತ ಹೇಳ್ತಾರೆ ಕುಮಾರ ಪರ್ವತ. ನೋಡಿ, ಕಷ್ಟ ಯಾವುದು, ಫುಲ್ಲು ಕಲ್ಲು, ಈ ಕಲ್ಲಿನ ಮೇಲೆ ನಡಿಗೆ.